Hi everyone, welcome back. ನೀವು ನೋಡ್ತಿದ್ದಾರೆ Intelligent Guru YouTube channel. ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ಸ್ವಾಗತ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ 21, 22, 23ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ. ಹಣ ರಿಲೀಸ್ ಯಾವಾಗ ಆಗುತ್ತೆ, ಏನು ಅಪ್ಡೇಟ್, ಹಣ ಯಾಕೆ ಬಂದಿಲ್ಲ, ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ, ಯಾವ ಜಿಲ್ಲೆ ಏನು ಅಪ್ಡೇಟ್, ಅದ್ರ ಬಗ್ಗೆ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇಲ್ಲಿ ಮೇನ್ ಥಿಂಗ್ 20 20ರ ಒಳಗಡೆ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಇನ್ನು 21, 22, 23ನೇ ಕಂತಿನ ಹಣ ಕೂಡ, ಗೃಹಲಕ್ಷ್ಮಿ ಹಣ ಕೂಡ ಇನ್ನೂ ಬಂದಿಲ್ಲ. ಸಾಕಷ್ಟು ಜನ ಮಹಿಳಾ ಮಣಿಯರು ಕೂಡ ಕಾಯ್ತಾ ಇದ್ದಾರೆ, ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಸರ್ಕಾರಕ್ಕೆ ಇಡೀ ಶಾಪ ಕೂಡ ಆಗ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಏನಾಗಿದೆ, ಯಾಕೆ ಬರ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ, ನೋಡೋಣ ಬನ್ನಿ. ನಮ್ಮ ಮೇನ್ ಥಿಂಗು ಆಲ್ರೆಡಿ 20 20ರ ಒಳಗಡೆ ಎಲ್ಲ ಕೂಡ ಹಣ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅಲ್ಲೂ ಕೂಡ ಕೆಲವರಿಗೆ ಬಿಡುಗಡೆ ಆಗಿಲ್ಲ ಅಂದ್ರೆ ಆಲ್ರೆಡಿ ಪ್ರೊಸೆಸ್ ಕೂಡ ನಡೀತದೆ, ಇನ್ನೇನೋ ಶೀಘ್ರದಲ್ಲೇ ನಿಮಗೆ ಹಣ ಕೂಡ ಬಿಡುಗಡೆ ಆಗುತ್ತೆ, ಆಯ್ತಾ. ಇನ್ನು ಮೇನ್ ಥಿಂಗ್ 21, 22, 23ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಇದ್ರೆ, ಅಂದುಕೊಂಡಂತೆ ಆಗಿದ್ರೆ <coughs> ಜೂನ್ ಜುಲೈಯಲ್ಲಿ ನಿಮಗೆ ಜೂನ್ ತಿಂಗಳಲ್ಲೇ ನಿಮಗೆ ಜೂನ್ 2 ಒಳಗಡೆ ನಿಮಗೆ 21 ಕಂತಿನ ಹಣ ಕೂಡ ಬಿಡುಗಡೆ ಆಗ್ಬೇಕಿತ್ತು. ಈ ಜುಲೈ ಒಳಗಡೆ 22 ಕೂಡ ಬಿಡುಗಡೆ ಆಗ್ಬೇಕಿತ್ತು. ಡಿಲೇ ಆಗ್ತಾ ಬರ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ರು, ನಾವು ಜೂನ್ ಎಂಡ್ ಒಳಗಡೆ ನಾವು ಡಿಲೇ ಮಾಡ್ತೀವಿ ಅಂತ. ಈಗ ಮತ್ತೆ ಹೇಳಿಕೆ ಕೊಟ್ಟು ಜುಲೈ 20 ಒಳಗಡೆ ನಾವು ಎಲ್ಲ ಕಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ರು. ಅದು ಕೂಡ ಡಿಲೇ ಆಗ್ತಾ ಹೋಗ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಸರ್ಕಾರ ಹೇಗೆ ನಡೀತದೆ ಅಂದ್ರೆ, ಹಣದ ಕೊರತೆ ಕೂಡ ಸರ್ಕಾರದಲ್ಲಿ ಇದೆ. ಆರ್ಥಿಕ ಇಲಾಖೆ ಅನುಮೋದನೆ ಪಡೆದುಕೊಂಡು ನಿಮ್ಗೆ ಗೊತ್ತಿರೋ ಹಾಗೆ ಹಣಗಳನ್ನ ನಿಮಗೆ ಬಿಡುಗಡೆ ಮಾಡಬೇಕು. ವಿತೌಟ್ ಆರ್ಥಿಕ ಇಲಾಖೆ ಅನುಮತಿ ನಿಮಗೆ ಹಣಗಳನ್ನ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ. ಆ ರೀತಿ ಪರ್ಮಿಷನ್ ಕೂಡ ನೀವು ಆರ್ಥಿಕ ಇಲಾಖೆಯಲ್ಲಿ ಪರ್ಮಿಷನ್ ಕೂಡ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರೊಸೆಸ್ ಕೂಡ ಮಾಡ್ತಾ ಇದೀವಿ, ನಮ್ಮ ಹತ್ರ ಎಲ್ಲ ಹಣ ಇದೆ ಅಂತ ಹೇಳ್ತಾರೆ. ಬಟ್ ಇನ್ನು ಕೂಡ ನಡೆದಿಲ್ಲ, ಇನ್ನು ಕೂಡ ಹಣ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆಗಿ ಇಲಾಖೆಗೆ ಹೋಗಿ ಇಲಾಖೆಗಳಿಂದ ನಿಮಗೆ DBT process ಆಗ್ಬೇಕಾಗುತ್ತೆ. ಸದ್ಯಕ್ಕೆ ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು, ಯಾವಾಗ ಹಣ ಬಿಡುಗಡೆ ಮಾಡಬಹುದು ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಜುಲೈ ಮುಗಿತಾ ಬಂತು, ಇನ್ನು ಕೂಡ ಹಣ ಬಿಡುಗಡೆ ಆಗಿಲ್ಲ. ಖಂಡಿತ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಬಂದೇ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. Because ಎಲ್ಲರೂ ಕೂಡ ಗೊತ್ತಿದೆ, ಹಬ್ಬ ಇದೆ, ಹಾಕಲೇಬೇಕು, ಜನಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಇದು <clears throat> Varamahalakshmi ಹಬ್ಬ ಇದೆ, ಆ ದಿನ ಆ ಸಮಯದಲ್ಲಿ ಅಂತೂ ಖಂಡಿತ ಹಾಕಿ ಹಾಕ್ತಾರೆ ಅಂತ ಹೇಳಿ ಉಪಯೋಗ ಬರ್ತಾ ಇದೆ. Because ಪ್ರತಿ ಸಲ ಕೂಡ ಹೀಗೆ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕಿದ್ರೆ ಒಂದೊಂದ್ಸಲ ಸರ್ಕಾರಕ್ಕೆ ಸಿಹಿ ಸುದ್ದಿ, ಒಳ್ಳೆ ಹೆಸರು ಕೂಡ ಬರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಕೂಡ ತಯಾರಿ ಕೂಡ ಮಾಡ್ಕೊಳ್ತಾ. ಇಲ್ಲಿ ಒಟ್ಟಿಗೆ 4000 <coughs> ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವ್ದೇ ರೀತಿ ಕ್ಲಾರಿಟಿ ಇಲ್ಲ. ಅಟ್ ಎ ಟೈಮ್ ನಿಮ್ಗೆ 4000 ಹಾಕ್ಬೋದು ಅಂತ ಕೂಡ ಮಾಹಿತಿ ಬರ್ತಾ ಇದೆ, ಅಪ್ಡೇಟ್ ಕೂಡ ಬರ್ತಾ ಇದೆ. ಇದು ಯಾವ ರೀತಿ ಪ್ರೊಸೆಸ್ ಆಗ್ತಾ ಇದೆ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಒಂದೇ ದಿನ ಎಲ್ಲ 1 ಕೋಟಿ ಫಲಾನುಭವಿಗಳು ಒಂದೇ ದಿನ ಹಾಕೋದಿಲ್ಲ. ಇಂತಿಷ್ಟೊಂದು ಡಿವೈಡ್ ಮಾಡ್ಕೊಂಡು ಇಷ್ಟು ಲಕ್ಷ ಫಲಾನುಭವಿಗಳಿಗೆ ಅಂತ ಹೇಳಿ ಹಾಕ್ತಾ ಹೋಗ್ತಾರೆ. ಇದೇ ಅಪ್ಡೇಟ್ ಆಗಸ್ಟ್ ತಿಂಗಳಲ್ಲಿ ನೀವು ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಅಂಡ್ ಗೌರಿ ಗಣೇಶ ಹಬ್ಬ ಇರೋ ಕಾರಣ ನಿಮ್ಗೆ ಖಂಡಿತ ಆಗಸ್ಟ್ ತಿಂಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳಿ ಅಪ್ಡೇಟ್ ಕೂಡ ಬರ್ತಾ ಇದೆ. ಇದೇ ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೆ ನಮ್ಮನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you for watching till end. Thank you.